Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ನಂದು ತಮ್ಮನೇನಲ್ಲಿ ನೋಡಿರ್ತೀರ, ಅದೇ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಸಣ್ಣದಾಗಿ ಪಿಜ್ಜಾ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ ಮನೇಲಿ ಫಸ್ಟ್ ಟೈಮು. ನೋಡೋಣ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ಮನೇಲೇ ಪಿಜ್ಜಾ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಮಗೆ ಪಿಜ್ಜಾಗೆ ಪಿಜ್ಜಾ ಬೇಸ್ ಅಂಗಡಿಯಿಂದನೇ ತರಿಸಿದ್ದೆ. ಸೊ ಪಿಜ್ಜಾ ಸಾಸ್ ಒಂದು ತರಿಸಿರಲಿಲ್ಲ, ಅದನ್ನು ನಾವು ಮನೇಲೇ ರೆಡಿ ಮಾಡಿಕೊಂಡು ಅದಕ್ಕೆ ಮತ್ತು tomato ketchup, mayonnaise, chilli flakes ಹಾಕಿ ಎಲ್ಲ ಸ್ವಲ್ಪ ಅದರಲ್ಲೇ ಮಿಕ್ಸ್ ಮಾಡಿ ಪಿಜ್ಜಾ ಬೇಸ್ಗೆ ಪಿಜ್ಜಾ ಸಾಸ್ ಹಾಕಿ, ಆಮೇಲೆ ಚೀಸು, ಆಮೇಲೆ ಈರುಳ್ಳಿ ಎಲ್ಲ ಮಾಮೂಲಿ ಡೊಮಿನೋಸಲ್ಲಿ ಯಾವ ಥರ ಕಟ್ ಮಾಡ್ಕೋತಾರೆ ಅದನ್ನೇ ಎಲ್ಲ ಕಟ್ ಮಾಡ್ಕೊಂಡು ಮಾಡೋಣ ಅಂತಲೇ ಫಸ್ಟ್ ಟೈಮ್ ನಾನು ಮನೆ ಮಾಡಿರೋದು. ಅದು ಯಾವ ಥರ ಬರುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಚೆನ್ನಾಗಿ ಬಂದಿತ್ತು ಕೂಡ, ತುಂಬ ಚೆನ್ನಾಗಿತ್ತು. ನಾನು ಕಾರ್ನ್ ಪಿಜ್ಜಾ ಮತ್ತು ಕ್ಯಾಪ್ಸಿಕಮ್ ಪಿಜ್ಜಾ ಟ್ರೈ ಮಾಡಿದೆ, ಮಾಡೋಣ ಅಂತ ಟ್ರೈ ಮಾಡಿದ್ದೀವಿ. ಸೊ ಕ್ಯಾಪ್ಸಿಕಮ್ನೆಲ್ಲನೂ ಅಷ್ಟೇ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಂಡು ಟಾಪಿಂಗ್ಸ್ ಎಲ್ಲ ಹಾಕ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿ ಬಂತು ಕೂಡ. ಬೇಸು ನಾನು ಮನೇಲಿ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅಂಗಡಿಯಿಂದನೇ ತರಿಸ್ಕೊಂಡೆ ಬೇಸ್ನ. ರೆಡಿಮೇಡ್ ಬೇಸೇ ತರಿಸ್ಕೊಂಡು ಮಾಡೋಣ ಅಂತಲೇ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್, ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಪಿಜ್ಜಾ ಸಾಸು ಮನೇಲಿ ಮಾಡಿದ್ಕೇ ತುಂಬ ಚೆನ್ನಾಗಿತ್ತು. ಪಿಜ್ಜಾ ಸಾಸನ್ನ ತುಂಬ ಚೆನ್ನಾಗಿ ಬತ್ತು ಕೂಡ. ಫೈನಲಿ ಮತ್ತೆ ಅದ್ರ ಮೇಲೆ ಚೀಸ್ನ ಹಾಕಿ ಎಲ್ಲ ಇನ್ನೂ ಒಂದು ಸತಿ ಔಟ್ಲುಕ್ ಎಲ್ಲ ನೀಟಾಗಿ ಕೊಟ್ಟು ಎಲ್ಲ ತಗೋ ಚೀಸ್ ಇದ್ರೇ ಪಿಜ್ಜಾಗೆ ಟೇಸ್ಟ್ ಕೂಡ ಬರೋದು, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಚೀಸ್ನೆಲ್ಲ ಇನ್ನೂ ಒಂದು ಸತಿ ಮೇಲೆ ಮತ್ತೆ ಎಲ್ಲ ಹಾಕ್ಕೊಂಡು ಮಾಡ್ದೆ. ನೆಕ್ಸ್ಟು ನಾನು ಕಾರ್ನ್ ಪಿಜ್ಜಾಗೆ ಮಾಡೋಕ್ಕೂ ಸೇಮ್ ಅದೇ ಥರನೇ ಮಾಡಿಕೊಂಡೆ. ಬೇಸ್ಗೆ ಎಲ್ಲ ಪಿಜ್ಜಾ ಸಾಸು ಮತ್ತು ಸ್ವಲ್ಪ ಚೀಸು ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಕಾರ್ನ್, ಸ್ವೀಟ್ ಕಾರ್ನ್ನ ಅದ್ರ ಮೇಲೆ ಹಾಕ್ತಾ ಬಂದೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ಕಾರ್ನ್ ಅದನ್ನು ಸ್ವೀಟ್ ಕಾರ್ನು ಕೂಡ ಅಂಗಡಿಯಿಂದನೇ ಎಲ್ಲ ತೊಗೊಂಬಂದು ಫುಲ್ಲು ಆಲ್ಮೋಸ್ಟ್ ಟಾಪಿಂಗ್ಸ್ನೆಲ್ಲ ನೀಟಾಗಿ ಮಾಡಿ ಅದ್ರ ಮೇಲೂ ಕೂಡ ಸೇಮ್ ಚೀಸೆಲ್ಲ ಹಾಕಿ ಫುಲ್ ಎಲ್ಲ ನೀಟಾಗಿ ಸೈಡ್ಸ್ ಎಲ್ಲ ಕವರ್ ಮಾಡಿ ತುಂಬ ಚೆನ್ನಾಗಿ ಬಂತು. ನೋಡೋಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಿದೆ. ಆಮೇಲೆ ಮಾಡಿದ್ಮೇಲೂ ಕೂಡ ತುಂಬ ಚೆನ್ನಾಗಾಯಿತು. ನಾವು ಆಮೇಲೆ ಪಿಜ್ಜಾ ಬೇಸ್ಗೆ ಸ್ವಲ್ಪ ಫೋರ್ಕಲ್ಲಿ ಅದನ್ನೆಲ್ಲ ಚುಚ್ಕೊಂಡು ಹಾಕಬೇಕು. ಒಂದು ಪ್ಯಾನ್ಗೆ ಬಟ್ಲು ಅಥವಾ ಸ್ಟ್ಯಾಂಡ್ ಥರದ್ದು ಬರುತ್ತೆ, ಅದನ್ನು ಇಡ್ಬೋದು ಅಥವಾ ಬಟ್ಲು ಇಡ್ಬೋದು. ಸ್ವಲ್ಪ ಕಾಯ್ದಾದಮೇಲೆ ಒಂದು ಸಣ್ಣ ಪ್ಲೇಟ್ ಮೇಲೆ ಇದನ್ನಿಟ್ಟು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಸೊ ಒಂದು ತುಂಬ ಲೋ ಫ್ಲೇಮಲ್ಲಿಟ್ಟು ಒಂದು 20 ಮಿನಿಟ್ಸ್ ಅಥವಾ 15 ಟು 20 ಮಿನಿಟ್ಸಲ್ಲಿ ಆ ಫ್ಲೇಮಲ್ಲಿ ಮಾಡ್ದೋ. ನೋಡಿ, ಫೈನಲ್ ಲುಕ್ ಈ ಥರ ಆಗಿತ್ತು. ಕಾರ್ನ್ ಚೀಸ್ದು ಪಿಕ್ ತೆಗಿಯೋಕ್ಕಾಗಲ್ಲ, ನನ್ನ ಮಗ ತಿನ್ಕೊಂಬಿಟ್ಟ.
ಈಗ ನೀನು ಅವನಿಗೆ ಹೇಳ್ಕೊಡು, ಅವನ್ನ ನೀನು ಹೆಂಗೆ ಮಾಡ್ತಾನೋ ಹಂಗೆ ಮಾಡ್ತಾನೆ, ಆಯ್ತಾ? ಈಗ ಎಕ್ಸಸೈಸ್ ಮಾಡು.
ಇರಮ್ಮ, ಸುಮ್ಮನಿರಮ್ಮ. ಅವನೇ ಅವನೇ ಹೇಳ್ಬೇಕು ಸುಮ್ಮನೆ. ಮಾಡು, ಅಣ್ಣನ ಥರ ಮಾಡು. ಯಾಕೆ ಯಾಕೆ ಅಳ್ತಾ ಇರೋದು? ಯಾಕೆ ಯಾಕೆ ಅಳ್ತಿರೋದು? ಯಾಕೆ ಅಳ್ತಾ ಇರೋದು? ಯಾಕಪ್ಪ ಅಳ್ತಿರೋದು? ಯಾಕೆ ಹೇಳು. ಹೇಳಲ್ವಾ? ಮಾಡು. ಹ್ಮ್ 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 ಅದು ಮಾಡು.
ಅವ್ನು ನಮ್ಮ ಅಕ್ಕನ ಮಗ ಬಂದಿದ್ದ, ಅವನ ಜೊತೆ ಆಟ ಆಡ್ತಾ ಇದ್ದ. ಅವ್ನು ಸ್ವಲ್ಪ ಎಕ್ಸಸೈಸ್ಗಳು ಮಾಡ್ತಾ ಇದ್ದ, ಮಾಡೋಕ್ಕೆ ಬರಲ್ಲ ಅಂತ
ಯಾಕೆ? ಓ, good boy, very good. Next.
ಮನೆಯಲ್ಲಿ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಅವನು ಸ್ಕೂಲ್ಗೆ ಹೋಗ್ತಾನೆ. ಸೊ ಅಲ್ಲಿ ಯೋಗ ಎಲ್ಲ ಕಲ್ತು ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ, ಮಾಡ್ತಾರೆ. ಇವ್ನಿಗೆ ಇಲ್ಲಿ ಮಾಡೋಕ್ಕೆ ಬರ್ತಿಲ್ಲ ಅಂತ ಹೇಳ್ತಿದ್ದ. ಫೈನಲಿ ಮತ್ತೆ ಈಚೆ ಹೋಗಿ ಸ್ವಲ್ಪ ಹೊತ್ತು ಗಾಡಿನೂ ಮತ್ತು ಸೈಕಲೆಲ್ಲ ತಗೊಂಡು ಅಲ್ಲೂ ಆಟ ಆಡಿಕೊಂಡ್ರು. ಸೊ ಮಕ್ಳ ಜೊತೆ ಇದ್ದರೆ ಟೈಮೇ ಕಳಿಯಂಗೆ ಗೊತ್ತಾಗಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಮಕ್ಕಳೆಲ್ಲ ಯಾವ ಥರ ಆಟ ಆಡ್ಕೊಂಡು, ತುಂಟಾಟ ಮಾಡ್ಕೊಂಡು, ತುಂಬ ಎಂಜಾಯ್ಮೆಂಟ್ ಅಂತೂ ಇತ್ತು. ತುಂಬ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗು ಇತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ Rekhu Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.